ಓಂ ಶಾಂತಿ. ಮುರಳಿಯ ದಿನಾಂಕ 6/2/2024, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸೋಲು ಗೆಲುವಿನ ಚರಿತ್ರೆಯನ್ನು ನೆನಪು ಮಾಡಿರಿ. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ಇದರಲ್ಲಿ ಮುಕ್ಕಾಲು ಭಾಗ ಸುಖವಿರುವುದು, ಕಾಲು ಭಾಗದಷ್ಟು ದುಃಖವಿರುವುದು, ಸಮಾನವಾಗಿ ಇಲ್ಲ. ಪ್ರಶ್ನೆ: ಈ ಬೇಹದ್ದಿನ ಡ್ರಾಮಾ ಬಹಳ ಅದ್ಭುತವಾಗಿದೆ, ಹೇಗೆ? ಉತ್ತರ: ಈ ಬೇಹದ್ದಿನ ಡ್ರಾಮಾ ಎಷ್ಟಂತೂ ಅದ್ಭುತವಾಗಿದೆ. ಪ್ರತಿ ಸೆಕೆಂಡು ಪೂರ್ತಿ ಸೃಷ್ಟಿಯಲ್ಲಿ ಏನು ನಡೆಯುತ್ತಿದೆ ಅದು ಪುನಃ ಪುನರಾವರ್ತನೆ ಆಗುವುದು. ಈ ಡ್ರಾಮಾ ಝೂ ಸಮಾನ ನಡೆಯುತ್ತಿರುವುದು, ಟಿಕ್ ಟಿಕ್ ಆಗುತ್ತಾ ಇರುವುದು. ಒಂದು ಗಳಿಗೆ ಇದ್ದಂತೆ ಮತ್ತೊಂದು ಗಳಿಗೆ ಇರುವುದಿಲ್ಲ. ಆದ್ದರಿಂದ ಇದು ಬಹಳ ಅದ್ಭುತವಾದ ಡ್ರಾಮಾ ಆಗಿದೆ. ಏನೆಲ್ಲ ಮನುಷ್ಯರ ಪಾತ್ರ ಒಳ್ಳೆಯದು ಕೆಟ್ಟದ್ದು ನಡೆಯುತ್ತೆ, ಎಲ್ಲವೂ ಸಹ ನಿಗದಿಯಾಗಿದೆ. ಈ ಮಾತನ್ನು ಕೂಡ ತಾವು ಮಕ್ಕಳೇ ತಿಳಿದುಕೊಳ್ಳುತ್ತೀರಾ? ಓಂ ಶಾಂತಿ. ಓಂ ಶಾಂತಿಯ ಅರ್ಥವನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಏಕೆಂದರೆ ಈಗ ಆತ್ಮ ಅಭಿಮಾನಿಗಳಾಗಿದ್ದೀರಾ. ಆತ್ಮ ತನ್ನ ಪರಿಚಯವನ್ನು ಕೊಡುತ್ತೆ, ನಾನು ಆತ್ಮನಾಗಿದ್ದೇನೆಂದು. ಆತ್ಮನ ಸ್ವಧರ್ಮ ಶಾಂತಿಯಾಗಿದೆ. ಈಗ ಎಲ್ಲ ಆತ್ಮರು ಮನೆಗೆ ಹೋಗುವ ಪ್ರೋಗ್ರಾಮ್ ಆಗಿದೆ. ಈ ಮನೆಗೆ ಹೋಗುವ ಕಾರ್ಯಕ್ರಮವನ್ನು ಯಾರು ತಿಳಿಸುತ್ತಾರೆ? ಅವಶ್ಯವಾಗಿ ತಂದೆಯೇ ತಿಳಿಸುತ್ತಾರೆ. ಏ ಆತ್ಮರೇ, ಈಗ ಹಳೆಯ ಪ್ರಪಂಚ ವಿನಾಶವಾಗಲಿದೆ. ಎಲ್ಲ ಪಾತ್ರಧಾರಿಗಳು ಬಂದಿದ್ದೀರಾ, ಬಾಕಿ ಸ್ವಲ್ಪ ಆತ್ಮರು ಉಳಿದುಕೊಂಡಿದ್ದಾರೆ. ಈಗ ಎಲ್ಲರೂ ವಾಪಸ್ ಹೋಗಬೇಕಾಗಿದೆ. ನಂತರ ಪಾತ್ರ ಪುನರಾವರ್ತನೆ ಮಾಡಬೇಕಾಗಿದೆ. ತಾವು ಮಕ್ಕಳು ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬಂದಿದ್ದೀರಿ. ನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈಗ ಪರರಾಜ್ಯದಲ್ಲಿ ಬಂದಿದ್ದೀರಾ. ಇದನ್ನು ಕೇವಲ ನೀವು ಆತ್ಮರೇ ತಿಳಿದುಕೊಂಡಿದ್ದೀರಾ, ಮತ್ತಾರು ತಿಳಿದುಕೊಂಡಿಲ್ಲ. ನೀವು ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ತಾವು ಪರರಾವಣ ರಾಜ್ಯದಲ್ಲಿ ಬಂದಿದ್ದೀರಾ. ತಮ್ಮ ರಾಜ್ಯ ಭಾಗ್ಯವನ್ನು ಕಳೆದುಕೊಂಡು ಕುಳಿತಿದ್ದೀರಾ. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಅದು ಇದ್ದು 5000 ವರ್ಷಗಳಾಗಿದೆ. ಅರ್ಧ ಕಲ್ಪ ನೀವು ರಾಜ್ಯ ಮಾಡಿದ್ದೀರಾ. ಏಕೆಂದರೆ ಮೆಟ್ಟಿಲನ್ನು ಅವಶ್ಯವಾಗಿ ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ.
ಸತ್ಯಯುಗದಿಂದ ತ್ರೇತ, ನಂತರ ದ್ವಾಪರ, ಕಲಿಯುಗದಲ್ಲಿ ಬರಬೇಕಾಗುವುದು. ಇದನ್ನು ಮರೆಯಬೇಡಿ. ತಮ್ಮ ಸೋಲು ಮತ್ತು ಗೆಲುವಿನ ಚರಿತ್ರೆ ಏನಿದೆ ಅದನ್ನು ನೆನಪು ಮಾಡಿರಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಸತ್ಯಯುಗದಲ್ಲಿ ಸತೋಪ್ರಧಾನರಾಗಿದ್ದೆವು, ಸುಖಧಾಮದ ವಾಸಿಗಳಾಗಿದ್ದೆವು. ನಂತರ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ದುಃಖಧಾಮದಲ್ಲಿ ಜಡ ಜಡೀಭೂತ ಅವಸ್ಥೆಯಲ್ಲಿ ತಲುಪಿದ್ದೇವೆ. ಈಗ ಪುನಃ ತಾವು ಆತ್ಮರಿಗೆ ತಂದೆಯಿಂದ ಶ್ರೀಮತ ಸಿಗುತ್ತಿದೆ. ಏಕೆಂದರೆ ಆತ್ಮ ಪರಮಾತ್ಮನಿಂದ ಬಹಳ ಕಾಲದಿಂದ ಅಗಲಿ ಹೋಗಿದೆ. ತಾವು ಮಕ್ಕಳು ಬಹಳ ಕಾಲದಿಂದ ಭಿನ್ನರಾಗಿದ್ದೀರಿ. ಮೊಟ್ಟ ಮೊದಲು ತಾವು ಅಗಲಿ ಹೋಗುತ್ತೀರಾ, ಅನಂತರ ಸುಖದ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಾ. ನಂತರ ತಮ್ಮ ರಾಜ್ಯ ಭಾಗ್ಯವನ್ನೇ ಕಳೆದುಕೊಳ್ಳಲಾಗುವುದು. ದುಃಖದ ಪಾತ್ರದಲ್ಲಿ ಬರುತ್ತೀರಾ. ಈಗ ತಾವು ಮಕ್ಕಳಿಗೆ ಪುನಃ ರಾಜ್ಯ ಭಾಗ್ಯ, ಸುಖ, ಶಾಂತಿ ನೀಡಲಾಗುವುದು. ಆತ್ಮರು ಹೇಳುತ್ತೀರಾ ವಿಶ್ವದಲ್ಲಿ ಶಾಂತಿಯಾಗಬೇಕೆಂದು. ಈ ಸಮಯದಲ್ಲಿ ತಮೋ ಪ್ರಧಾನರಾಗಿರುವ ಕಾರಣದಿಂದಾಗಿ ವಿಶ್ವದಲ್ಲಿ ಅಶಾಂತಿ ಇದೆ. ಇದು ಕೂಡ ಶಾಂತಿ ಮತ್ತು ಅಶಾಂತಿ, ಸುಖ ಮತ್ತು ದುಃಖದ ಆಟವಾಗಿದೆ. ತಮಗೆ ಗೊತ್ತಿದೆ, 5000 ವರ್ಷಗಳಿಗೆ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಮೂಲವತನವಿರುವುದೇ ಶಾಂತಿಧಾಮ. ಅಲ್ಲಿ ಆತ್ಮರು ಇರುತ್ತೇವೆ. ಅಲ್ಲಿ ಅಶಾಂತಿಯ ಪ್ರಶ್ನೆಯೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಪೂರ್ತಿ ವಿಶ್ವದಲ್ಲಿ ಶಾಂತಿ ಇತ್ತು. ನಂತರ ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ಅಶಾಂತರಾಗಿದ್ದೇವೆ. ಈಗ ಪೂರ್ತಿ ವಿಶ್ವದಲ್ಲಿ ಶಾಂತಿಯನ್ನ ಎಲ್ಲರೂ ಬಯಸುತ್ತಾರೆ. ಬ್ರಹ್ಮ ಮಹಾತತ್ವಕ್ಕೆ ವಿಶ್ವ ಎಂದು ಹೇಳಲಾಗುವುದಿಲ್ಲ, ಅದಕ್ಕೆ ಬ್ರಹ್ಮಾಂಡ ಎಂದು ಹೇಳಲಾಗುವುದು. ಅಲ್ಲಿ ಆತ್ಮರು ನಿವಾಸ ಮಾಡುತ್ತೀರಾ. ಆತ್ಮನ ಸ್ವಧರ್ಮವಾಗಿದೆ ಶಾಂತಿ. ಶರೀರದಿಂದ ಆತ್ಮ ಬೇರೆ ಆಗುವುದರಿಂದ ಶಾಂತವಾಗುವುದು. ನಂತರ ಮತ್ತೊಂದು ಶರೀರವನ್ನು ಪಡೆದುಕೊಂಡರೆ ಮತ್ತೆ ಗಲಿಬಿಲಿ ಮಾಡುವುದು. ಈಗ ತಾವು ಮಕ್ಕಳು ಇಲ್ಲಿ ಏನಕ್ಕಾಗಿ ಬಂದಿದ್ದೀರಾ ಹೇಳ್ತೀರಾ? ಬಾಬಾ, ನೀವು ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತೀರಾ. ಶಾಂತಿ ಅಥವಾ ಮುಕ್ತಿಧಾಮದಲ್ಲಿ ಸುಖ ದುಃಖದ ಪಾತ್ರ ಇರುವುದಿಲ್ಲ. ಸತ್ಯಯುಗ ಸುಖಧಾಮವಾಗಿದೆ, ಕಲಿಯುಗ ದುಃಖಧಾಮವಾಗಿದೆ. ಇಳಿಯುವುದು ಹೇಗೆ? ಅದನ್ನು ಮೆಟ್ಟಿಲಿನ ಚಿತ್ರದಲ್ಲಿ ತೋರಿಸಲಾಗಿದೆ. ತಾವು ಮೆಟ್ಟಿಲನ್ನು ಇಳಿಯುತ್ತಾ ಬರುತ್ತೀರಾ, ಮತ್ತೆ ಒಂದೇ ಬಾರಿ ಹತ್ತುತ್ತೀರಾ. ಪಾವನರಾಗಿ ಹತ್ತಲಾಗುವುದು, ಮತ್ತೆ ಪತಿತರಾಗಿ ಇಳಿಯುತ್ತೀರಾ. ಪಾವನರಾಗದ ಹೊರತು ಹತ್ತಲಾಗುವುದಿಲ್ಲ. ಆದ್ದರಿಂದ ಕರೆಯುತ್ತೀರಾ, ಬಾಬಾ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಮೊದಲು ತಾವು ಪಾವನ ಶಾಂತಿಧಾಮದಲ್ಲಿ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಮೊದಲು ಸುಖ, ನಂತರ ದುಃಖ. ಸುಖದ ಮಾರ್ಜಿನ್ ಜಾಸ್ತಿ ಇದೆ, ಸಮಾನವಾಗಿ ಇಲ್ಲ. ಸಮಾನವಾಯಿತು ಅಂದರೆ ಏನು ಲಾಭವೇ ಇಲ್ಲ.
ಹೇಗೆ ವ್ಯರ್ಥ ಆಗ್ಬಿಡತ್ತೆ. ತಂದೆ ತಿಳಿಸುತ್ತಾರೆ, ಇದೇನು ಡ್ರಾಮಾ ತಯಾರಾಗಿದೆ, ಇದರಲ್ಲಿ ಮುಕ್ಕಾಲು ಭಾಗದಷ್ಟು ಸುಖವಿದೆ, ಕಾಲು ಭಾಗದಷ್ಟು ಒಂದಲ್ಲ ಒಂದು ಪ್ರಕಾರದ ದುಃಖವಿದೆ. ಆದ್ದರಿಂದ ಇದಕ್ಕೆ ಸುಖ ದುಃಖದ ಆಟವೆಂದು ಹೇಳಲಾಗುವುದು. ತಂದೆ ತಿಳಿದುಕೊಂಡಿದ್ದಾರೆ, ನಾನು ತಂದೆಯನ್ನ ತಾವು ಮಕ್ಕಳು ಬಿಟ್ಟರೆ ಮತ್ಯಾರೂ ಸಹ ತಿಳಿದುಕೊಳ್ಳುವುದಿಲ್ಲ. ನಾನೇ ನಿಮಗೆ ತನ್ನ ಪರಿಚಯವನ್ನ ಕೊಟ್ಟಿದ್ದೆ, ಮತ್ತೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಟ್ಟಿದ್ದೇನೆ. ತಮ್ಮನ್ನು ನಾಸ್ತಿಕರಿಂದ ಆಸ್ತಿಕರನ್ನಾಗಿ ಮಾಡಿದ್ದೇನೆ. ಮೂರು ಲೋಕಗಳನ್ನು ತಾವು ತಿಳಿದುಕೊಂಡಿದ್ದೀರಾ. ಭಾರತವಾಸಿಗಳಂತೂ ಕಲ್ಪದ ಆಯುಷ್ಯನ್ನು ತಿಳಿದುಕೊಂಡಿಲ್ಲ. ಈಗ ತಾವೇ ತಿಳಿದುಕೊಂಡಿದ್ದೀರಾ. ಬಾಬಾರವರು ಪುನಃ ನಮಗೆ ಓದಿಸುತ್ತಿದ್ದಾರೆ. ತಂದೆ ಗುಪ್ತ ವೇಷದಲ್ಲಿ ಪರದೇಶದಲ್ಲಿ ಬಂದಿದ್ದಾರೆ. ಬಾಬಾರವರು ಗುಪ್ತವಾಗಿದ್ದಾರೆ. ಮನುಷ್ಯರು ತಮ್ಮ ದೇಹವನ್ನು ತಿಳಿದುಕೊಂಡಿದ್ದಾರೆ, ಆತ್ಮನನ್ನು ತಿಳಿದುಕೊಂಡಿಲ್ಲ. ಆತ್ಮ ಅವಿನಾಶಿಯಾಗಿದೆ, ದೇಹ ವಿನಾಶಿಯಾಗಿದೆ. ಆತ್ಮ ಮತ್ತು ಆತ್ಮನ ತಂದೆಯನ್ನು ತಾವು ಎಂದಿಗೂ ಮರೆಯಬಾರದು. ನಾವು ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಆಸ್ತಿ ಸಿಗುವುದು ಕೂಡ ಯಾವಾಗೆಂದರೆ ಪವಿತ್ರರಾದಾಗ. ಈ ರಾವಣ ರಾಜ್ಯದಲ್ಲಿ ತಾವು ಪತಿತರಾಗಿದ್ದೀರಾ, ಆದ್ದರಿಂದ ತಂದೆಯನ್ನು ಕರೆಯುತ್ತೀರಾ. ಇಬ್ಬರು ತಂದೆಯರಿದ್ದಾರೆ. ಪರಂಪಿತ ಪರಮಾತ್ಮ ಎಲ್ಲ ಆತ್ಮರಿಗೂ ಒಬ್ಬರೇ ತಂದೆಯಾಗಿದ್ದಾರೆ. ಈ ರೀತಿಯಲ್ಲ ಬ್ರದರ್ಸ್ ಎಲ್ಲರೂ ಸಹ ಆತ್ಮರೆಲ್ಲರೂ ತಂದೆಯಾಗಿದ್ದಾರೆ ಎಂದಲ್ಲ. ಯಾವಾಗ ಭಾರತದಲ್ಲಿ ಅತಿ ಧರ್ಮ ಗ್ಲಾನಿಯಾಗುವುದು, ಎಲ್ಲ ಧರ್ಮದವರು ಪಾರಲೌಕಿಕ ತಂದೆಯನ್ನು ಮರೆಯುತ್ತಾರೆ, ಆಗ ತಂದೆ ಬರುತ್ತಾರೆ. ಇದು ಸಹ ಆಟವಾಗಿದೆ. ಏನೆಲ್ಲ ನಡೆಯುತ್ತೆ ಆಟ ರಿಪೀಟ್ ಆಗುವುದು. ತಾವು ಆತ್ಮರು ಎಷ್ಟು ಬಾರಿ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಾ ಮತ್ತೆ ಹೋಗುತ್ತೀರಾ. ಈ ನಾಟಕ ಅನಾದಿ ಝೂ ಥರ ನಡೆಯುತ್ತಾ ಇರುವುದು, ಎಂದಿಗೂ ನಿಲ್ಲುವುದಿಲ್ಲ, ಟಿಕ್ ಟಿಕ್ ಆಗುತ್ತಾ ಇರುವುದು. ಆದರೆ ಒಂದು ನಿಮಿಷವಿದ್ದಂತೆ, ಒಂದು ಗಳಿಗೆ ಇದ್ದಂತೆ ಮತ್ತೊಂದು ಗಳಿಗೆ ಇರುವುದಿಲ್ಲ. ಎಂತಹ ಅದ್ಭುತವಾದ ನಾಟಕವಾಗಿದೆ. ಸೆಕೆಂಡ್ ಸೆಕೆಂಡ್ ಏನೋ ಪೂರ್ತಿ ಸೃಷ್ಟಿಯಲ್ಲಿ ನಡೆಯುತ್ತದೆ, ಅದು ಪುನಃ 5000 ವರ್ಷಗಳ ನಂತರ ಪುನರಾವರ್ತನೆ ಆಗುವುದು. ಯಾರೆಲ್ಲ ಪ್ರತಿ ಧರ್ಮದ ಮುಖ್ಯ ಪಾತ್ರಧಾರಿಗಳಿದ್ದಾರೆ ಅವರದನ್ನು ತಿಳಿಸಲಾಗುವುದು. ಅವರೆಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ, ರಾಜಧಾನಿ ಸ್ಥಾಪನೆ ಮಾಡುವುದಿಲ್ಲ. ಒಬ್ಬ ಪರಂಪಿತ ಪರಮಾತ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ, ರಾಜಧಾನಿ ಅಥವಾ ಮನೆತನವನ್ನು ಸ್ಥಾಪನೆ ಮಾಡುತ್ತಾರೆ.
ಅವರಂತೂ ಧರ್ಮ ಸ್ಥಾಪನೆ ಮಾಡುತ್ತಾರೆ. ಅವರ ಹಿಂದೆ ಅನ್ಯ ಆತ್ಮರು ಆ ಧರ್ಮದವರು ಬರುತ್ತಾರೆ. ಆದರೆ ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುವವರು ಯಾರು? ತಂದೆಯಾಗಿದ್ದಾರೆ. ಯಾರಾದರೂ ಬಹಳ ಚಿಕ್ಕ ಪಾತ್ರ ಅಭಿನಯಿಸಿದ್ದಾರೆ ಮತ್ತೆ ಮುಗಿಸ್ತಾರೆ. ಸ್ವಲ್ಪ ಸಮಯಕ್ಕೋಸ್ಕರ, ಒಂದೆರಡು ಜನ್ಮಕ್ಕೋಸ್ಕರನೂ ಕೂಡ ಬರ್ತಾರೆ. ಹೇಗೆ ಜೀವ ಜಂತುಗಳಿದೆ, ತಯಾರಾಗತ್ತೆ ಮತ್ತೆ ಸತ್ ಹೋಗುತ್ತೆ. ಹೇಗೆ ಡ್ರಾಮಾದಲ್ಲಿ ಆ ಮಾತೇ ಇಲ್ಲ, ಜೀವಜಂತುಗಳ ಮಾತೇ ಇಲ್ಲ, ಆ ರೀತಿ ಇರತ್ತೆ. ಅಟೆನ್ಷನ್ ಯಾವ ಕಡೆ ಹೋಗುತ್ತೆ? ಒಂದಂತೂ ಕ್ರಿಯೇಟರ್, ರಚಯಿತನ ಕಡೆ ಹೋಗುತ್ತೆ. ಯಾರಿಗೆಲ್ಲರೂ ಹೇಳ್ತಾರೆ ಓ ಗಾಡ್ ಫಾದರ್, ಏ ಪರಂಪಿತ ಪರಮಾತ್ಮ ಎಂದು. ಅವರು ಎಲ್ಲ ಆತ್ಮಗಳಿಗೆ ತಂದೆಯಾಗಿದ್ದಾರೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಇದು ಎಷ್ಟು ದೊಡ್ಡ ಬೇಹದ್ದಿನ ವೃಕ್ಷವಾಗಿದೆ. ಎಷ್ಟೊಂದು ಮತ ಮತಾಂತರಗಳಿವೆ, ವೆರೈಟಿ ವಸ್ತುಗಳು ತಯಾರಾಗತ್ತೆ, ಲೆಕ್ಕ ಮಾಡಲು ಕಷ್ಟವಾಗುವುದು, ತಳಪಾಯವೇ ಇಲ್ಲ. ಬಾಕಿ ಎಲ್ಲರೂ ನಿಂತಿದ್ದಾರೆ, ಬೇರೆ ಧರ್ಮಗಳೆಲ್ಲವೂ ಇದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಬರುತ್ತೇನೆ. ಯಾವಾಗ ಅನೇಕ ಧರ್ಮಗಳು ಇರುತ್ತೆ, ಒಂದು ಧರ್ಮ ಇರುವುದಿಲ್ಲ, ಆಗ ನಾನು ಬರುತ್ತೇನೆ. ತಳಪಾಯ ಪ್ರಾಯಲೋಪವಾಗಿದೆ, ಕೇವಲ ಚಿತ್ರ ನಿಂತಿದೆ. ಆದಿ ಸನಾತನ ಧರ್ಮವಿತ್ತು, ಒಂದೇ ಧರ್ಮವಿತ್ತು, ಬಾಕಿ ಎಲ್ಲ ನಂತರ ಬರುತ್ತೆ. ತ್ರೇತಾದಲ್ಲಿ ಬಹಳಷ್ಟು ಜನ ಇರ್ತಾರೆ, ಸ್ವರ್ಗದಲ್ಲಿ ಅವರು ಬರುವುದಿಲ್ಲ, ಅಂದರೆ ಸತ್ಯಯುಗದಲ್ಲಿ. ತಾವೀಗ ಪುರುಷಾರ್ಥ ಮಾಡುತ್ತಿದ್ದೀರ ಸ್ವರ್ಗ ಹೊಸ ಪ್ರಪಂಚದಲ್ಲಿ ಹೋಗಲು. ತಂದೆ ಹೇಳುತ್ತಾರೆ, ಸ್ವರ್ಗದಲ್ಲಿ ತಾವು ಯಾವಾಗ ಬರುತ್ತೀರೆಂದರೆ ನನ್ನನ್ನು ನೆನಪು ಮಾಡಿ ಪಾವನರಾದಾಗ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗ. ಬಾಕಿ ವೃಕ್ಷದ ರೆಂಬೆ ಕೊಂಬೆಗಳಂತೂ ಅನೇಕ ಇದೆ. ಮಕ್ಕಳಿಗೆ ವೃಕ್ಷದ ಬಗ್ಗೆ ತಿಳಿದು ಬರಬೇಕು. ನಾವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದವರು ಸ್ವರ್ಗದಲ್ಲಿದ್ದೆವು. ಈಗ ಸ್ವರ್ಗವಿಲ್ಲ, ನರಕವಿದೆ. ತಂದೆ ಪ್ರಶ್ನಾವಳಿಯನ್ನು ತಯಾರು ಮಾಡಿದ್ದರು. ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಸತ್ಯಯುಗಿ ಸ್ವರ್ಗವಾಸಿಗಳಾಗಿದ್ದೇವೆಯಾ ಅಥವಾ ಕಲಿಯುಗಿ ನರಕವಾಸಿಗಳಾಗಿದ್ದೇವೆಯಾ? ಸತ್ಯಯುಗದಿಂದ ಕೆಳಗೆ ಕಲಿಯುಗದಲ್ಲಿ ಇಳಿಯುತ್ತೇವೆ, ಮತ್ತೆ ಮೇಲೆ ಹೇಗೆ ಹೋಗುವುದು? ತಂದೆ ಶಿಕ್ಷಣ ಕೊಡುತ್ತಾರೆ. ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಹೇಗೆ ಆಗುತ್ತೀರಾ? ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದಾಗ ಯೋಗ ಅಗ್ನಿಯಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಕಲ್ಪದ ಮೊದಲು ಸಹ ತಮಗೆ ಜ್ಞಾನವನ್ನು ಕಲಿಸಿ ದೇವತೆಗಳನ್ನಾಗಿ ಮಾಡಲಾಗಿತ್ತು. ಈಗ ತಾವು ತಮೋ ಪ್ರಧಾನರಾಗಿದ್ದೀರಾ. ನಂತರ ಅವಶ್ಯವಾಗಿ ಸತೋ ಪ್ರಧಾನರನ್ನಾಗಿ ಮಾಡುವಂತಹ ತಂದೆ ಬರುತ್ತಾರೆ. ಪತಿತ ಪಾವನ ಎಂದು ಯಾವುದೇ ಮನುಷ್ಯರಿಗೆ ಹೇಳಲಾಗುವುದಿಲ್ಲ. ಏ ಪತಿತ ಪಾವನ, ಏ ಭಗವಂತ ಎಂದು ಯಾವಾಗ ಹೇಳುತ್ತಾರೆ ಆಗ ಬುದ್ಧಿ ಮೇಲೆ ಹೋಗುವುದು.
ಅವರಾಗಿದ್ದಾರೆ ನಿರಾಕಾರ. ಬಾಕಿ ಎಲ್ಲರೂ ಪಾತ್ರಧಾರಿಗಳು. ಎಲ್ಲರೂ ಪುನರ್ಜನ್ಮಗಳನ್ನು ಪಡೆಯುತ್ತಿರುತ್ತೀರಾ. ತಂದೆ ಹೇಳ್ತಾರೆ, ನಾನಂತೂ ಪುನರ್ಜನ್ಮರಹಿತನಾಗಿದ್ದೇನೆ. ಇದು ಡ್ರಾಮಾ ತಯಾರಾಗಿದೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ, ತಾವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ತಮಗೆ ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳಲಾಗುವುದು. ತಾವು ತಮ್ಮ ಸ್ವ ಆತ್ಮನ ಧರ್ಮದಲ್ಲಿ ಸ್ಥಿತರಾಗಿರಿ. ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ತಂದೆ ತಿಳಿಸುತ್ತಾರೆ, ಈ ಸೃಷ್ಟಿಚಕ್ರ ಹೇಗೆ ತಿರುಗುವುದು? ಆದ್ದರಿಂದ ತಮ್ಮ ಹೆಸರಾಗಿದೆ ಸ್ವದರ್ಶನ ಚಕ್ರಧಾರಿ. ಮತ್ತೆ ಯಾರಿಗೂ ಸಹ ಈ ಜ್ಞಾನ ಇಲ್ಲ. ತಮಗೆ ಬಹಳ ಖುಷಿಯಾಗಬೇಕು. ತಂದೆ ನಮ್ಮ ಶಿಕ್ಷಕ ಆಗಿದ್ದಾರೆ, ಬಹಳ ಮಧುರ ಬಾಬಾ ಆಗಿದ್ದಾರೆ. ಬಾಬಾರವರಷ್ಟು ಮಧುರ ಮತ್ತಾರೂ ಇಲ್ಲ. ತಾವು ಪಾರಲೌಕಿಕ ತಂದೆಗೆ ಮಕ್ಕಳು, ಪರಲೋಕದಲ್ಲಿ ಇರುವ ಆತ್ಮರಾಗಿದ್ದೀರಾ. ತಂದೆಯೂ ಸಹ ಪರಮಧಾಮದಲ್ಲಿ ಇರುತ್ತಾರೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಪಾಲನೆ ಮಾಡಿ ಅಂತಿಮದಲ್ಲಿ ಎಲ್ಲವನ್ನೂ ಕೊಟ್ಟು ಬಿಡುತ್ತಾರೆ. ಏಕೆಂದರೆ ಮಕ್ಕಳು ವಾರಿಸಾಗಿರುತ್ತಾರೆ. ಇದು ನಿಯಮವಾಗಿದೆ. ತಾವು ಯಾರೆಲ್ಲ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ, ತಂದೆ ಹೇಳುತ್ತಾರೆ, ಈಗ ಎಲ್ಲರೂ ವಾಪಸ್ಸು ಶಬ್ದದಿಂದ ಭಿನ್ನ ಮನೆಗೆ ಹೋಗಬೇಕು. ಅದಾಗಿದೆ ಶಾಂತಿ ಮತ್ತೆ ಮೂವಿ, ಅಂದರೆ ಸನ್ನೆಯ ಭಾಷೆ ಇರುತ್ತೆ. ನಂತರ ಈ ಪ್ರಪಂಚದಲ್ಲಿ ಶಬ್ದದಲ್ಲಿ ಬರುತ್ತೇವೆ. ಮಕ್ಕಳು ಸೂಕ್ಷ್ಮವತನದಲ್ಲಿ ಹೋಗುತ್ತಾರೆ, ಸಾಕ್ಷಾತ್ಕಾರವಾಗತ್ತೆ. ಆತ್ಮ ಏನು ಶರೀರ ಬಿಟ್ಟು ಹೋಗುವುದಿಲ್ಲ. ಡ್ರಾಮಾದಲ್ಲಿ ಏನೆಲ್ಲ ನಿಗದಿಯಾಗಿದೆ ಸೆಕೆಂಡ್ ಬೈ ಸೆಕೆಂಡ್ ರಿಪೀಟ್ ಆಗತ್ತೆ. ಒಂದು ಗಳಿಗೆಯೂ ಕೂಡ ಮತ್ತೊಂದು ಗಳಿಗೆಯಂತೆ ಇರುವುದಿಲ್ಲ. ಯಾರೆಲ್ಲ ಮನುಷ್ಯರ ಪಾತ್ರ ನಡೀತಾ ಇದೆ, ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ನಿಗದಿಯಾಗಿದೆ. ಸತ್ಯಯುಗದಲ್ಲಿ ಒಳ್ಳೆಯ ಪಾತ್ರ ಇರುತ್ತೆ, ಕಲಿಯುಗದಲ್ಲಿ ಕೆಟ್ಟ ಪಾತ್ರ ಇರುತ್ತೆ. ಕಲಿಯುಗದಲ್ಲಿ ಮನುಷ್ಯರು ದುಃಖಿಗಳಾಗಿದ್ದಾರೆ. ರಾಮರಾಜ್ಯದಲ್ಲಿ ಈ ಕೊಳಕಿನ ಕೆಟ್ಟ ಮಾತುಗಳು ಇರುವುದಿಲ್ಲ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಒಟ್ಟಿಗೆ ಇರುವುದಿಲ್ಲ. ಡ್ರಾಮವನ್ನ ತಿಳಿದುಕೊಳ್ಳದ ಕಾರಣದಿಂದಾಗಿ ಹೇಳುತ್ತಾರೆ, ಸುಖ ದುಃಖವನ್ನ ಪರಮಾತ್ಮ ಕೊಡುತ್ತಾರೆ. ಹೇಗೆ ಶಿವ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಹಾಗೆ ರಾವಣನ ಬಗ್ಗೆಯೂ ಕೂಡ ಯಾರಿಗೂ ಗೊತ್ತಿಲ್ಲ. ಶಿವ ಜಯಂತಿಯನ್ನು ಪ್ರತಿ ವರ್ಷ ಆಚರಿಸುತ್ತೀರಾ ಅಂದಾಗ ರಾವಣನ ಸಾವು ಕೂಡ ಪ್ರತಿ ವರ್ಷ ಆಚರಿಸುತ್ತೀರಾ. ಈಗ ಬೇಹದ್ದಿನ ತಂದೆ ತನ್ನ ಪರಿಚಯವನ್ನ ಕೊಡುತ್ತಿದ್ದಾರೆ. ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ತಂದೆಯಂತೂ ಬಹಳ ಮಧುರರಾಗಿದ್ದಾರೆ. ಬಾಬಾರವರು ತನ್ನ ಮಹಿಮೆಯನ್ನ ಮಾಡುವುದಿಲ್ಲ.
ಸುಖ ಯಾರಿಗೆ ಸಿಗತ್ತೆ? ಅವರು ಕುಳಿತು ತಂದೆಯ ಮಹಿಮೆ ಮಾಡುತ್ತಾರೆ. ತಾವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುವುದು. ತಂದೆ ಪ್ರೀತಿಯ ಸಾಗರರಾಗಿದ್ದಾರೆ. ನಂತರ ಸತ್ಯಯುಗದಲ್ಲಿ ತಾವು ಬಹಳ ಪ್ರಿಯರು ಮಧುರರಾಗುತ್ತೀರಾ. ಯಾರಾದ್ರೂ ಹೇಳ್ತಾರೆ ಅಲ್ಲಿಯೂ ಕೂಡ ವಿಕಾರ ಇರುತ್ತಾ ಎಂದು ಹೇಳಿ, ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ರಾವಣ ರಾಜ್ಯ ದ್ವಾಪರ ಯುಗದಿಂದ ಆಗತ್ತೆ. ಎಷ್ಟು ಒಳ್ಳೆಯ ರೀತಿ ತಿಳಿಸಲಾಗುವುದು. ವಿಶ್ವದ ಭೂಗೋಳ ಚರಿತ್ರೆಯನ್ನ ಮತ್ತಾರೂ ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ತಮಗೆ ತಿಳಿಸಲಾಗುತ್ತಿದೆ. ನಂತರ ತಾವು ದೇವತೆಗಳಾಗುತ್ತೀರಾ. ದೇವತೆಗಳಿಗಿಂತಲೂ ಶ್ರೇಷ್ಠರು ಮತ್ತಾರೂ ಇಲ್ಲ. ಆದ್ದರಿಂದ ಅಲ್ಲಿ ಗುರುಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಂತೂ ಅನೇಕ ಗುರುಗಳಿದ್ದಾರೆ. ಸತ್ಯಯುಗ ಒಂದೇ ಆಗಿದೆ. ಸಿಖ್ಖರು ಸಹ ಹೇಳುತ್ತಾರೆ ಸದ್ಗುರು ಅಕಾಲ್ ಎಂದು. ಅಕಾಲ ಮೂರ್ತಿ ಸದ್ಗುರು ಆಗಿದ್ದಾರೆ. ಕಾಲರ ಕಾಲ ಮಹಾಕಾಲ ಆಗಿದ್ದಾರೆ. ಆ ಕಾಲ ಮೃತ್ಯು ಬಂತು ಅಂದರೆ ಒಬ್ಬರನ್ನ ಕರ್ಕೊಂಡು ಹೋಗುತ್ತೆ. ಬಾಬಾ ಹೇಳ್ತಾರೆ, ನಾನಂತೂ ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ. ಪವಿತ್ರರನ್ನಾಗಿ ಮಾಡಿ ಮೊದಲು ಎಲ್ಲರನ್ನ ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಒಂದು ವೇಳೆ ನನ್ನ ಮಕ್ಕಳಾಗಿ ನಂತರ ಮಾಯಿಗೆ ವಶರಾದರೆ ಹೇಳಲಾಗುವುದು, ಸದ್ಗುರುವಿನ ನಿಂದಕರು ಎಲ್ಲಿಯೂ ನಿಲ್ಲಲು ಆಗುವುದಿಲ್ಲ. ಸ್ವರ್ಗದ ಸಂಪೂರ್ಣ ಸುಖವನ್ನ ಅವರು ಪಡೆಯಲಾಗುವುದಿಲ್ಲ. ಪ್ರಜೆಗಳಲ್ಲಿ ಹೊರಟು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನ ನಿಂದನೆಯನ್ನ ಮಾಡಿಸಬೇಡಿ, ನಾನು ನಿಮಗೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆ ಅಂದಾಗ ದೈವಿ ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ತಂದೆ ಹೇಳುತ್ತಾರೆ, ನಾನು ಬಂದಿರುವುದೇ ನಿಮಗೆ ಸುಖಧಾಮದ ಮಾಲೀಕರನ್ನಾಗಿ ಮಾಡಲು. ತಂದೆ ಪ್ರೀತಿಯ ಸಾಗರರಾಗಿದ್ದಾರೆ. ಮನುಷ್ಯರು ದುಃಖ ಕೊಡುವಂತಹ ಸಾಗರರಾಗಿದ್ದಾರೆ. ಕಾಮಕಟಾರಿಯನ್ನು ನಡೆಸಿ ಪರಸ್ಪರದಲ್ಲಿ ದುಃಖವನ್ನು ಕೊಡುತ್ತಾರೆ. ಇಲ್ಲಂತೂ ವಿಕಾರಿ ಪ್ರಪಂಚವಾಗಿದೆ. ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ಅದು ರಾಮರಾಜ್ಯವಾಗಿದೆ. ಯೋಗ ಬಲದಿಂದ ಜನನವಾಗುವುದು. ಈ ಯೋಗ ಬಲದಿಂದ ತಾವು ಪೂರ್ತಿ ವಿಶ್ವವನ್ನು ಪವಿತ್ರ ಮಾಡುತ್ತೀರಾ. ತಾವು ಸೈನಿಕರಾಗಿದ್ದೀರಾ, ಆದರೆ ಅಹಿಂಸಕರು. ತಾವು ಬಹಳ ಪ್ರಸಿದ್ಧರಾಗುತ್ತೀರಾ. ನಂತರ ಭಕ್ತಿ ಮಾರ್ಗದಲ್ಲಿ ದೇವಿಯರಿಗೆ ಎಷ್ಟು ಮಂದಿರಗಳನ್ನು ಕಟ್ಟುತ್ತಾರೆ. ಹೇಳ್ತಾರೆ, ಅಮೃತದ ಕಲಶ ಮಾತೆಯರ ತಲೆಯ ಮೇಲೆ ಇಡಲಾಯಿತೆಂದು, ಗೋಮಾತೆ ಎಂದು ಹೇಳುತ್ತಾರೆ. ಇದು ಜ್ಞಾನವಾಗಿದೆ, ನೀರಿನ ಮಾತಿಲ್ಲ.
ತಾವು ಶಿವಶಕ್ತಿ ಸೇನೆಯಾಗಿದ್ದೀರಾ. ಅವರು ಇದನ್ನ ಕಾಪಿ ಮಾಡಿ ಎಷ್ಟು ಗುರುಗಳಾಗಿ ಕುಳಿತುಕೊಂಡಿದ್ದಾರೆ. ಈಗಂತೂ ತಾವು ಸತ್ಯವಾದಂತಹ ದೋಣಿಯಲ್ಲಿ ಕುಳಿತಿದ್ದೀರಾ. ಗಾಯನವಿದೆ, ನನ್ನ ದೋಣಿಯನ್ನ ಪಾರು ಮಾಡಿ ಎಂದು. ಈಗ ಅಂಬಿಗ ಸಿಕ್ಕಿದ್ದಾರೆ ಪಾರ್ ಕರ್ಕೊಂಡು ಹೋಗಲು. ವೇಶ್ಯಾಲಯದಿಂದ ಶಿವಾಲಯದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ತಂದೆಗೆ ಹೂತೋಟದ ಮಾಲೀಕ ಎಂದು ಹೇಳಲಾಗುವುದು. ಮುಳ್ಳುಗಳ ಕಾಡನ್ನ ಹೂಗಳ ತೋಟವನ್ನಾಗಿ ಮಾಡುತ್ತಾರೆ. ಅಲ್ಲಿ ಸುಖವೇ ಸುಖವಿರುವುದು, ಇಲ್ಲಿ ದುಃಖವಿದೆ. ತಂದೆಯೇನು ಪ್ಯಾಂಪ್ಲೆಟ್ಸನ್ನು ಪ್ರಿಂಟ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ, ಅದರಲ್ಲಿ ಬರೆಯಬೇಕು, ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ನರಕವಾಸಿಗಳಾಗಿದ್ದೇವೆಯಾ ಅಥವಾ ಸ್ವರ್ಗವಾಸಿಗಳಾಗಿದ್ದೇವೆಯಾ? ಬಹಳ ಪ್ರಶ್ನೆಗಳನ್ನು ಕೇಳಬಹುದು. ಎಲ್ಲರೂ ಹೇಳುತ್ತಾರೆ ಭ್ರಷ್ಟಾಚಾರವಿದೆ ಅಂದಾಗ ಅವಶ್ಯವಾಗಿ ಶ್ರೇಷ್ಠಾಚಾರಿಯೂ ಕೂಡ ಒಂದು ಸಮಯವಿತ್ತು. ಅಲ್ಲಿ ದೇವತೆಗಳಿದ್ದರು, ಈಗ ಇಲ್ಲ. ಯಾವಾಗ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗುವುದು ಆಗ ಭಗವಂತ ಬರಬೇಕಾಗುವುದು ಒಂದು ಧರ್ಮದ ಸ್ಥಾಪನೆ ಮಾಡಲು. ತಾವು ತಮಗಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರ ತಂದೆಯ ಶ್ರೀಮತದಂತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯ ಸಮಾನ ಪ್ರೀತಿಯ ಸಾಗರರಾಗಬೇಕು, ದುಃಖದ ಸಾಗರರು ಆಗಬಾರದು. ತಂದೆಯ ನಿಂದನೆಯನ್ನ ಮಾಡಿಸುವಂತಹ ಯಾವುದೇ ಕರ್ಮ ಮಾಡಬಾರದು. ಬಹಳ ಮಧುರರು ಪ್ರಿಯರಾಗಬೇಕು. ಎರಡನೇ ಪಾಯಿಂಟು, ಯೋಗ ಬಲದಿಂದ ಪವಿತ್ರರಾಗಿ ಅನ್ಯರನ್ನು ತಯಾರು ಮಾಡಬೇಕು. ಮುಳ್ಳುಗಳ ಕಾಡನ್ನು ಹೂಗಳ ತೋಟವನ್ನಾಗಿ ಮಾಡುವ ಸೇವೆ ಮಾಡಬೇಕು. ಸದಾ ಖುಷಿಯಲ್ಲಿ ಇರಬೇಕು. ನಮ್ಮ ಮಧುರ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಅವರಷ್ಟು ಮಧುರರು ಯಾರೂ ಇಲ್ಲ. ವರದಾನ, ಪರಮಾತ್ಮನ ಪಾಲನೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಈಗಿನ ರಾಜ ಮಕ್ಕಳಿಂದ ಭವಿಷ್ಯದ ರಾಜ ಮಕ್ಕಳಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗದಲ್ಲಿ ತಾವು ಭಾಗ್ಯವಂತ ಮಕ್ಕಳಿಗಷ್ಟೇ ಹೃದಯ ರಾಮನ ಪ್ರೀತಿ ಸಿಗತ್ತೆ, ಪಾತ್ರರಾಗಿದ್ದೀರಾ. ಈ ಪರಮಾತ್ಮನ ಪಾಲನೆ ಕೋಟಿಯಲ್ಲೂ ಕೆಲವು ಆತ್ಮರಿಗಷ್ಟೇ ಪ್ರಾಪ್ತವಾಗುವುದು. ಈ ದಿವ್ಯ ಪಾಲನೆಯ ಮೂಲಕ ರಾಜ ಮಕ್ಕಳಾಗುತ್ತೀರಾ.
ರಾಜ ಮಕ್ಕಳು ಅಂದರೆ ಅರ್ಥ ಈಗಿನ ರಾಜರು ಮತ್ತು ಭವಿಷ್ಯಕ್ಕೂ ಕೂಡ ರಾಜರು. ಭವಿಷ್ಯಕ್ಕಿಂತಲೂ ಮೊದಲು ಈಗಿನ ಸ್ವರಾಜ್ಯ ಅಧಿಕಾರಿಗಳಾಗುತ್ತೀರಾ. ಹೀಗೆ ಭವಿಷ್ಯ ರಾಜ್ಯದ ಮಹಿಮೆ ಇದೆ, ಒಂದೇ ರಾಜ್ಯ ಒಂದೇ ಧರ್ಮವೆಂದು. ಹಾಗೆ ಈಗ ಸರ್ವ ಕರ್ಮೇಂದ್ರಿಯಗಳ ಮೇಲೆ ಆತ್ಮನ ಒಂದೇ ಛತ್ರ ರಾಜ್ಯ ಇದೆ. ಸ್ಲೋಗನ್: ತಮ್ಮ ಮುಖದಿಂದ ತಂದೆಯ ಚರಿತ್ರೆಯನ್ನು ತೋರಿಸುವವರೇ ಪರಮಾತ್ಮನ ಸ್ನೇಹಿಗಳು. ಓಂ ಶಾಂತಿ.